ಎಲ್ಲ ಸೇರಿ ಇವಾಗ ಎಲ್ಲಾನು ಸೇರಿಸಿ ಫೋಟೋ ತಗೊಂಡು ನಿಮ್ಮದು ಎಫ್ I R lodge ಮಾಡಿ ಹೋಗ್ತೀನಿ ಅಷ್ಟೇ. ಎಲ್ಲ ಒಳಗೋಗ್ತೀರಾ ಮಾರ್ನಿಂಗ್.
ಎಲ್ರದ್ದು ಫೋಟೋ ಇದೆ.
ಇಲ್ಲ, ಈಗ ಮೂರು ಯಾರು ಎಲ್ಲೆಲ್ಲ ರಾತ್ರಿ ರಾತ್ರಿ ಬರ್ತಾರೆ, ರಾತ್ರಿ ರಾತ್ರಿ ಹಾಕ್ತಾರೆ.
ಅಲ್ಲಿ ಮೇಲಿಂದ ಬಂದ್ಬಿಡ್ತಾರೆ. ಆನ್ ಆಗಿಬಿಡುತ್ತೆ ರಾತ್ರಿ.
ಬೇರೆ ಹೊರ್ತವ್ರೆ ಏನು ನೀವೆಲ್ಲ ಹೇಳಿದ್ರೆ ನಾವು ಅಲ್ಲ, ನಾವು ಅಲ್ಲಿ ಮುಂದೆ ನೋಡೋಕ್ಕಾಗಲ್ಲ. ಇರೋರು ನೋಡಿ ಒಬ್ಬರೇ, ಅವ್ರೊಬ್ಬರೇ ಇರೋದು.
ಸರ್, ನಮಗೂ ಗೊತ್ತಿಲ್ಲ. ನಾನು ಹನ್ನೆರಡು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಅಲ್ಲಲ್ಲ ಅಲ್ಲ, ಏರಿಯಾ ಎಸ್ಟೇಟ್ಗಳು ನೋಡೋಣ, ವೈಟ್ ಫೀಲ್ಡ್ ಎಲ್ಲ ಐತೆ.
ನೀವು ಇದೇ ಏರಿಯಾದವರಾ?
ಈ ಏರಿಯಾದಲ್ಲೇ ನಾನು ಕೆಲಸ ಮಾಡ್ತಾ ಇರೋದು. ಟ್ವೆಲ್ ಇಯರ್ಸಿಂದ ಈ ಏರಿಯಾದಲ್ಲಿ ಮಾಡ್ತಾ ಇದ್ದೀನಿ. ನಮ್ಗೆ ಗೊತ್ತೇ ಇಲ್ಲ ಇದು ಮೂರು ವರ್ಷದಿಂದ ನಡೀತಾ ಇದೆ ಅಂತ. ನಾನು ಆಫೀಸ್
ಹಾಂ,
ಕೆ ಬಿ ಇವರು ಕೆ ಬಿ ಅವ್ರಿಗೆ ಪವರ್ ಕನೆಕ್ಷನ್ ಕೊಡ್ತಾರೆ ಅಂತ ಅಂದ್ರೆ ಹಾ ಅದೇನ್ ಕನೆಕ್ಷನ್ ಕೊಡ್ತಾರೆ?
ಇಂಡಸ್ಟ್ರಿಗೆ
ಅವರು ಒಂದು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ವಾ?
ಅವ್ರಿಗೆ.
ಇವ್ರಿಗೆಲ್ಲ ಹಿಂಗ್ ಕೊಟ್ಟು ಹಾಳು ಮಾಡ್ಕೊಳ್ಳೋಕೆ
ಅದು ವಿಜಯಲಕ್ಷ್ಮಿ, tomorrow morning if you want I
ಸರ್
ಅಲ್ಲ,
ಇದ್ನಲ್ಲ
ಗೊತ್ತಾ ಅಂತ.
ಅಂದ್ರೆ ವರ್ತೂರವರಲ್ಲ ನಾವು.
ನೋಡ್ರಿ, ಎಲ್ಲ ಸಂತಮ್ಮನೆಲ್ಲ ಏನದು
ಹಾ.
ಎಲ್ಲ ಸರ್ ಫಾರ್ಟಿ ತೌಸಂಡ್ ನಾವು ಐವತ್ತು ಸಾವಿರ ರೂಪಾಯಿ ಬಾಡಿಗೆ ಅಂದ್ಬಿಟ್ಟು ತಂದು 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 ಹಾಕೊಳ್ಳೋದು ಇವರು.
ಮಾರ್ನಿಂಗ್ ಕೊಡೋಕೆ
ಪವರ್ ಕನೆಕ್ಷನ್ ಕಿತ್ತಾಕ್ಬೇಕು. ಡೀಸೆಲ್ ರನ್ ಮಾಡಿರೋರಿಗೆ ಎಕಾನಮಿ ಬರಲ್ಲ, ವರ್ಕೌಟ್ ಆಗಲ್ಲ ಪವರು.
ಅಂತ ಸರ್ವಿಸ್ ತೊಗೊಂಡಿದ್ದಾರೆ. ಅದರಲ್ಲಿ ಆರ್ ಆರ್ ನಂಬರ್ ಇದೆ. ಅವ್ರು ಡೈಯಿಂಗ್ ಯೂನಿಟಿಗೆ ತೊಗೊಂಡಿದ್ದಾರೆ ಅಥವಾ ಬೇರೆದಕ್ಕೆ ತೊಗೊಂಡಿದ್ದಾರೆ. ಅದು ಹಳೇದು ಬಿ ಬಿ ಎಂ ಪಿಯಿಂದ ಜನರಲ್ ಲೈಸೆನ್ಸ್ ಕೊಟ್ಟಿರ್ತಾರೆ. ಅದು ನಾವು ಡಾಕ್ಯುಮೆಂಟ್ ಪರಿಶೀಲನೆ ಮಾಡಿ ಏನಿದೆ ವಿವರ ತಿಳಿಸ್ತೀವಿ. ಮತ್ತು ಪೊಲ್ಯೂಷನ್ ಬೋರ್ಡು ಎ ಡಬ್ಲ್ಯೂ ಅವ್ರು ಬಂದಿದ್ದರು, ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಅವ್ರು ಲೀಗಲಾಗಿ ಏನಿದೆ ಅಂತ ನಮ್ಮ ಆಫೀಸರ್ಸ್ಗೆ ಲೆಟ್ರ್ ಬರೀತೀವಿ ಅಂತ ಹೇಳಿದ್ದಾರೆ. ಆ್ಯಸ್ ಪರ್ ಆ ರಿಪೋರ್ಟ್ ಏನು ಬರ್ತಾರೆ ಅದ್ರ ಮೇಲೆ ನಾವು ಏನು ಕಾನೂನು ಕ್ರಮ ಜರುಗಿಸ್ಬೋದು ನಮ್ಮ ಆಫೀಸರ್ಸ್ ಹತ್ರ ಮಾತಾಡಿ ಅದನ್ನು ಜರುಗಿಸ್ತೀವಿ.
ಅಲ್ಲ, ಈಗ ಅವರು ಒಂದು ಉದ್ದೇಶಕ್ಕೆ ತಗೊಂಡು ಆ ಉದ್ದೇಶಕ್ಕೆ ಬಿಟ್ಟು ಬೇರೆ ಉದ್ದೇಶಕ್ಕೆ ಬಳಸಿದ್ರೆ ಏನು ಕ್ರಮ ತಗೊಳ್ತೀರಿ ನೀವು? ಏನು ಅದು ಪ್ರೊಸೀಜರ್ ಏನು?
ಪ್ರೊಸೀಜರ್ ಏನಿದೆ, ಅವ್ರು ಬೇರೆ ಯೂನಿಟ್ಗೆ ಏನೋ ತೊಗೊಂಡಿದ್ರೆ ಆ ಥರ ನೋಟಿಸ್ ಕೊಟ್ಟು ಅವ್ರು ಡಿಸ್ಕನೆಕ್ಟ್ ಮಾಡ್ತೀವಿ. ಡಿಸ್ಕನೆಕ್ಟ್ ಮಾಡಿ ಪವರು ಇದು ಮಾಡ್ತೀವಿ.
ಅಷ್ಟು ಅಷ್ಟೇ, ಇನ್ನೇನು ಅದು ಬೇರೆ ಬೇರೆ ಇನ್ನೇನಿರಲ್ಲ.
ಬೇರೆ ಅಂದರೆ ಟ್ಯಾರಿಫ್ ಮಿಸ್ಯೂಸ್ ಆಗಿದ್ದು ಬೇರೆ ಇದಕ್ಕೆ ತೊಗೊಂಡು ಬೇರೆ ಮಿಸ್ಯೂಸ್ ಆಗಿದ್ರೆ ಅದಕ್ಕೆಲ್ಲ ಕೇಸ್ ಮಾಡ್ತೀವಿ.
ಓಕೆ.
ಕೇಸ್ ಏನಾಗುತ್ತೆ, ಅವ್ರು ಬೇರೆ ತೊಗೊಂಡು ಮಿಸ್ಯೂಸ್ ಆಗಿದ್ರೆ ಅದಕ್ಕೆ ಕೇಸ್ ಮಾಡಿ ಅವ್ರ ಹತ್ರ ಏನಿದೆ ದುಡ್ಡು, ಬಾಕಿ ಇರೋಂಥ ದುಡ್ಡೆಲ್ಲ ಕಟ್ಸ್ಕೊಂಡು ಮತ್ತೆ ಕ್ಲೋಸ್ ಮಾಡ್ತೀವಿ ಅದು.
ಹ್ಞೂ ಸರಿ, ಈಗ ಒಂದೇ ಗುಂಟೆಯಲ್ಲಿ ಮೂರು ಬೋರ್ವೆಲ್ ಕನೆಕ್ಷನ್ ಹಾಕೊಂಡಿದಾರಲ್ಲ, ಅದ್ರ ಬಗ್ಗೆ ಯಾವ ರೀತಿ ಕ್ರಮ ತಗೊಳ್ತೀರಿ?
ಅಲ್ಲ, ಅದು ಯಾವ ಥರ ತೊಗೊಂಡಿದ್ದಾರೆ ಅಂದರೆ ನಾವು ಫೈಲ್ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ ಸರ್ವೆ ನಂಬರ್ ಯಾವುದಕ್ಕೆ ತೊಗೊಂಡಿದ್ದಾರೆ, ಯಾರ ಹೆಸರಿಗಿದೆ ಅಂತ.
ಅಲ್ಲ, ಈಗ ನಿಮಗೆ ಈಗ ಅದು ಅದು ಮೀಟ್ರ್ ಪ್ರಕಾರ ಅಗ್ರಿಕಲ್ಚರ್ಗೆ ಅನ್ನೋದು ಕನ್ಫರ್ಮ್ ಅಲ್ವಾ?
ಅಗ್ರಿಕಲ್ಚರ್ಗೆ ಆ ನಂಬ ಆ ನಂಬರ್ ಇರೋಂಥದ್ದು ಅಗ್ರಿಕಲ್ಚರ್ಗಿದೆ.
ಹೌದು. ಹಾಂ.
ಅಗ್ರಿಕಲ್ಚರ್ಗೆ ತೊಗೊಂಡಿದ್ದಾಗ ಇಲ್ಲಿ ಅಗ್ರಿಕಲ್ಚರ್ ಅಂದರೆ ಆ ಕಡೆದು ಕಾಲುವೆದು ಇರಬಹುದು. ಅವ್ರದ್ದು ಸರ್ವೆ ನಂಬರ್ ಏನಿದೆ ನಮಗೆ ಗೊತ್ತಿಲ್ಲ.
ಹ್ಞೂ.
ಹಳೆಯದು ಮುಂಚೆ I P set agriculture purpose ತೊಗೊಂಡಿದ್ದಾರೆ.
ಅಲ್ಲ, ಇದೇ ಇದೇ ಸರ್ವೆ ನಂಬರ್ದು ಒಂದು ಗುಂಟೆ ತಗೊಂಡಿದಾರಂತ ಅವರು.
ಅದನ್ನ ನೋಡ್ತೀವಿ, ಅದನ್ನು ಯಾವಾಗ ಆಗಿದೆ ಏನಂತ ಪರಿಶೀಲನೆ ಮಾಡಿ ಅದು ಡಾಕ್ಯುಮೆಂಟ್ ಕೊಟ್ಟಿರ್ತಾರೆ ನಮ್ಗೆ ಹಳೆ ಫೈಲಲ್ಲಿ. ಫೈಲ್ ನೋಡಿದಾಗ ಏನು ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ಅಂತ ಗೊತ್ತಾಗುತ್ತದೆ. ಅದು ವಿವರಣೆ ಮಾಡಿ ಆ ಥರ ತಪ್ಪಿದ್ದಾಗ ಅದ್ರ ಕಾನೂನು ಕ್ರಮ ಏನಿದೆ ಅದನ್ನ ತಗೊಳ್ತೀವಿ.
ಅಲ್ಲ, ಒಂದು ಗುಂಟೆಯಲ್ಲಿ ಮೂರು ತಗೊಳಕ್ಕೆ ಸಾಧ್ಯ ಇಲ್ಲ ತಾನೆ ಆ್ಯಕ್ಚುಲಿ?
ಅಲ್ಲ, ಒಂದು ಗುಂಟೆಯಲ್ಲಿ ಮೂರು ತೊಗೊಳಕ್ಕೆ ಸಾಧ್ಯ ಇಲ್ಲ. ನೋಡೋಣ, ಅವ್ರು ಏನು ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ಅದ್ರ ಮೇಲೆ ಪರಿಶೀಲನೆ ಮಾಡಿ.
ಓಕೆ, ಸರಿ sir.
Harish Kumar, assistant executive engineer, BESCOM.
Okay, thank you sir.